ಜೀವನವೇ ಹೀಗೆ, ಯಾರೂ ಸಹಾಯಕ್ಕೆ ಬರುವುದಿಲ್ಲ. ಯಾರಿಂದಲೂ ಯಾವ ಸಹಾಯವನ್ನು ನೀನು ನಿರೀಕ್ಷಿಸಬೇಡ. ನೀನು ಎಷ್ಟೇ ಕಷ್ಟದಲ್ಲಿರು, ಯಾರೂ ನಿನ್ನ ಸಹಾಯಕ್ಕೆ ಬರುವುದಿಲ್ಲ. ಆನೆ ಕೆಸರಿನಲ್ಲಿ ಬಿದ್ದರೆ ಕೆಸರಿನಿಂದ ಅದೇ ಮೇಲೆ ಎದ್ದು ಹೋಗಬೇಕು. ಕೆಸರಿನಲ್ಲಿ ಆನೆ ಬಿದ್ದ ಕಾಲಕ್ಕೆ ಚಿರತೆ, ಹುಲಿ, ಸಿಂಹ ದಾಳಿ ಮಾಡಿ ತಿನ್ನಲಿಕ್ಕೆ ಬರ್ತವೆ. ಕೆಸರಿನಿಂದ ಹೊರಗೆ ಬಂದ್ರೆ ಹುಲಿ, ಸಿಂಹ, ಚಿರತೆ ತಿಂತವ. ಕೆಸರಿನಲ್ಲೇ ಇದ್ದರೆ ಇನ್ನೂ ಆಳ ಕೂತೋಗ್ತಾ ಇರ್ತೀಯ. ಇತ್ತ ಕೆಸರಿನಲ್ಲೂ ಇರಂಗಿಲ್ಲ, ಅತ್ತ ದಡಕ್ಕೂ ಬರುವ ಹಾಗಿಲ್ಲ. ಇದು ಜೀವನ, ಇದು ಜೀವನ. ಯಾರೂ ನಿನ್ನ ಸಹಾಯಕ್ಕೆ ಬರುವುದಿಲ್ಲ. ಕೆಸರಿನಲ್ಲಿ ಬಿದ್ದರೆ ನೀನೇ ಎದ್ದೇಳಬೇಕು, ನಿನ್ನ ಸಹಾಯಕ್ಕೆ ಯಾರೂ ಬರುವುದಿಲ್ಲ. ದಾರಿಯಲ್ಲಿ ಬಿದ್ದರೆ ಬಿದ್ದಂಥವನು ನೀನೇ ಮೇಲೆ ಎದ್ದೇಳಬೇಕು, ನಿನ್ನ ಸಹಾಯಕ್ಕೆ ಯಾರೂ ಬರುವುದಿಲ್ಲ. ಬರೆದುಕೊಂಡಿರು. ಸಹಾಯವನ್ನು ಯಾವ ಕಾರಣಕ್ಕೂ ನಿರೀಕ್ಷಿಸಬೇಡ, ಯಾರೂ ನಿನ್ನ ಸಹಾಯಕ್ಕೆ ಬರುವುದಿಲ್ಲ. ಇನ್ನೂ ನಿನ್ನ ಹತ್ರ ಏನಾದರೂ ಇದ್ದರೆ ಅದನ್ನು ಇನ್ನಷ್ಟು ಲೂಟಿ ಕಿತ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಎತ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾರೂ ನಿನ್ನ ಸಹಾಯಕ್ಕೆ ಬರುವುದಿಲ್ಲ. ಎಚ್ಚರ ಎಚ್ಚರ. Life is like that. ಜೀವನ ಇರುವುದೇ ಹೀಗೆ. ಬದುಕನ್ನು ಬಂದಂತೆ ಸ್ವೀಕಾರ ಮಾಡು. ಇದುವರೆಗೆ ಯಾರೋ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಇದೆ, ಲೈಕನ್ನು ಒತ್ತಿ, ಶೇರ್ ಮಾಡಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕ ನಂಬರ್ಸ್ಗಳಿರುತ್ತೆ, ಕನಿಷ್ಠ 20ರಿಂದ 30 ಜನಕ್ಕೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ನಾವೆಲ್ಲ ಅಂದ್ಕೊಂಡಿರ್ತೇವೆ, ನಮಗೆ ಗೆಳೆಯರಿದ್ದಾರೆ, ಬಂಧುಗಳಿದ್ದಾರೆ, ಬಹಳ ಜನ ಪರಿಚಿತರಿರ್ತಾರೆ, ಇವರೆಲ್ಲ ನನಗೆ ಸಹಾಯ ಮಾಡ್ತಾರೆ ಅಂತ. ಯಾರೂ ಸಹಾಯ ಮಾಡುವುದಿಲ್ಲ. ಸಹಾಯ ಅಂತ ಭಾವನೆ ಮಾಡುವುದು, ನಿರೀಕ್ಷೆ ಮಾಡುವುದೇ ತಪ್ಪು.
ಆ ಭಾವನೆ ಮನಸ್ಸಿನಲ್ಲಿ ಇದ್ದರೆ ಇದನ್ನು ಕಿತ್ತಾಕಿ. ಸಹಾಯವನ್ನು ಇನ್ನೊಬ್ಬರಿಂದ ನಿರೀಕ್ಷಿಸಿರುವ ನೀನು ಇನ್ನೊಬ್ಬರಿಗೆ ನೀನು ಎಷ್ಟರ ಮಟ್ಟಿಗೆ ಸಹಾಯ ಮಾಡಿದ್ದೀಯಾ ಎನ್ನುವುದನ್ನು ಒಮ್ಮೆ ನಿನ್ನ ಬದುಕಿನಲ್ಲಿ ಅವಲೋಕನ ಮಾಡಿಕೋ. ಎಷ್ಟು ಜನಕ್ಕೆ ಸಹಾಯ ಮಾಡಿದೀಯಾ, ಎಷ್ಟು ಜನರಿಗೆ ನೀನು ನೆರವಾಗಿದೆಯಾ, ಎಣಿಕೆ ಮಾಡು. ಬೆರಳೆಣಿಕೆಯನ್ನು ಮಾಡ್ಕೊಳ್ಳೋಕೆ ಹೋದರೆ ನಾನು ಯಾರಿಗೆ ಸಹಾಯ ಮಾಡಿದ್ದೀನಿ, ನಾನು ಯಾರಿಗೆ ನೆರವು ಮಾಡಿದ್ದೀನಿ, ಬೆರಳು ಒಂದಾದರೂ ಮಡ್ಚಕ್ಕಾಗತ್ತಾ? ಆಗಲ್ಲ. ಅಲ್ಲಯ್ಯ, ನೀನೇ ಒಬ್ರಿಗೆ ಸಹಾಯ ಮಾಡಿಲ್ಲ, ಮತ್ತು ನೀನು ಬೇರೆಯವರಿಂದ ಹೆಂಗೆ ಸಹಾಯವನ್ನು ನಿರೀಕ್ಷೆ ಮಾಡ್ತೀಯ? ತಪ್ಪಲ್ವಾ? ನಾನು ಸಾಕಷ್ಟು ಜನಕ್ಕೆ ಸಹಾಯ ಮಾಡಿದ್ದೀನಿ. ಪರೀಕ್ಷೆ ಫೀಸನ್ನು ನನಗೆ ದುಡ್ಡಿಲ್ಲದೆ ಇರತಕ್ಕಂಥ ಕಷ್ಟದಲ್ಲಿ 4 ಜನಕ್ಕೆ ಪರೀಕ್ಷೆ ಫೀಸ್ ಆ ಕಾಲದಲ್ಲಿ 5,000 ರೂಪಾಯಿ ಒಂದೊಂದು ಸೈಟ್ ಬರ್ತಿತ್ತು ಬೆಂಗಳೂರು ನಗರದಲ್ಲಿ. ಅಂಥ ಕಾಲದಲ್ಲೇ 265, 275 ರೂಪಾಯಿ ಪರೀಕ್ಷೆ ಫೀಸನ್ನು ಕೊಟ್ಟು 4 ಜನರಿಗೆ ಸಹಾಯ ಮಾಡಿದ್ದೀನಿ. ಹೌದು, ಮಾಡಿರ್ಬೋದು. ಇದೇ ಸಹಾಯ ತಗೊಂಡವರು ಮುಂದೆ ಇವರೇ ನಿನ್ನ ಬಗ್ಗೆ ಆಡ್ಕೊಂಡು ನಕ್ಕಿದ್ರು. ಅದು ನಿನ್ನ ನೆನಪಲ್ಲಿದೆಯಾ? ಇದೆ. ಅಂದ್ರೇನು, ಸಹಾಯ ತಗೊಂಡವರು ನಿನ್ನ ಬಗ್ಗೆ ಉಪಕಾರ ಸ್ಮರಣೆಯಿಂದ ಇರ್ತಾರೆ, ನಿನ್ನ ಬಗ್ಗೆ ಒಳ್ಳೆ ಮಾತನ್ನು ಆಡ್ತಾರೆ ಅಂತ ತಿಳ್ಕೊಬೇಡ. ಇನ್ನೆಂದೂ ಅವ್ರು ನಿನ್ನ ಕಡೆ ತಿರುಗಿ ನೋಡುವುದಿಲ್ಲ, ತಿರುಗಿ ನೋಡಿಯೂ ಇಲ್ಲ. ಹೌದು, ನಮ್ಮಿಂದ ಅನೇಕರು ಸಹಾಯವನ್ನು ತೆಗೆದುಕೊಂಡಿದ್ದಾರೆ, ಆದರೆ ಒಮ್ಮೆಯೂ ಅವರು ನಮ್ಮ ಕಡೆ ತಿರುಗೂ ನೋಡಿಲ್ಲ. ಅನೇಕರು, ಒಂದು ಉದಾಹರಣೆ ಕೊಡ್ತೀನಿ. ಬಹಳ ಸಹಾಯವನ್ನು ನಮ್ಮಿಂದ ಸುಮಾರು 40 ವರ್ಷಗಳ ಕಾಲ ತಗೊಂಡ್ರು. ಅದೇ ಮನುಷ್ಯ ನಮ್ಮ ಒಂದು ಸಹಾಯವನ್ನು ಮಾಡಲಿಲ್ಲ. ನಿರಂತರ 40 ವರ್ಷಗಳ ಕಾಲ ನಮ್ಮಿಂದ ಅವ್ರ ಪತ್ರಿಕೆಗೆ ಅಂಕಣ ಬರೆಸ್ಕೊಂಡ್ರು. ಒಂದು ಬಿಡಗಾಸ್ನಷ್ಟು ಆ ಮನುಷ್ಯನಿಂದ ನಮ್ಮ ಸಹಾಯ ಸಿಗಲಿಲ್ಲ. ತಾನು ಬೆಳೆದು ತಾನು ಮ್ಯಾಲೆ ಹೋದ, ನಮ್ಮ ಕಡೆ ತಿರುಗೂ ನೋಡಲಿಲ್ಲ. ಇದು ಜಗತ್ತು. ನಮಗೆ ಯಾರೂ ಸಹಾಯ ಮಾಡುವುದಿಲ್ಲ. ನೀವು ಸಹಾಯ ಮಾಡಿರ್ಬೋದು, ನೀವು ನಿರೀಕ್ಷೆ ಇಲ್ಲದೆ ಇನ್ನೊಬ್ರಿಗೆ ಸಹಾಯ ಮಾಡಿರ್ಬೋದು. ಹೌದು, ನಿರೀಕ್ಷೆನೇ ಇರಲಿಲ್ಲ. ನಾನು ಸಾಕಷ್ಟು ಜನಕ್ಕೆ ಸಹಾಯ ಮಾಡಿದ್ದೀನಿ, ಯಾವುದೇ ನಿರೀಕ್ಷೆ ಇಟ್ಕೊಂಡಿಲ್ಲ. ಅವರು ಕಷ್ಟಕಾಲದಲ್ಲಿ ಪರೀಕ್ಷೆ ಬರಬೇಕು ಅಂತ ಬಂದಿದ್ದಾರೆ, ನನ್ನ ದುಡ್ಡಿದೆ ತೆಗೆದುಕೊಟ್ಬಿಟ್ಟಿದ್ದೀನಿ.
ನೀನು ವಾಪಸ್ ಕೊಡು ಅಂತಲೂ ಕೇಳಿಲ್ಲ, ಅವ್ರು ವಾಪಸ್ ಕೊಡಲೂ ಇಲ್ಲ. ಕೊಡಬೇಕಾದ್ರೆ ಹಿಂದು ಮುಂದೆ ನೋಡಲಿಲ್ಲ, ಹೌದಲ್ಲ? ನಮ್ಮ ಹತ್ರ ಹಣ ಇದ್ದಾಗ ಈ ಹಣ ಗಳಿಸೋದು ಎಷ್ಟು ಕಷ್ಟ, ಈ ಹಣವನ್ನು ಹೇಗೆ ಜೋಪಾನ ಮಾಡಬೇಕು, ಹಣದ ಮೌಲ್ಯ ಎಷ್ಟಿದೆ, ಇವರು ಹಣವನ್ನು ನನ್ನಿಂದ ಪಡೀಲಿಕ್ಕೆ ಯೋಗ್ಯರು ಯೋಗ್ಯರು ಅಲ್ವೋ, ಇದನ್ನು ವಿಚಾರ ಮಾಡಿದೆಯಾ? ವಿಚಾರ ಮಾಡಲಿಲ್ಲ. ನಾವು ಯಾರಿಗಾದರೂ ಹಣವನ್ನು ಕೊಡಬೇಕಾದ್ರೆ ಅವ್ರ ಪರಿಚಿತ ಇರ್ಬೋದು, ಈ ಮನುಷ್ಯ ಯೋಗ್ಯನಾ, ಇವನಲ್ಲಿ ಉಪಕಾರ ಸ್ಮರಣೆ ಕೃತಜ್ಞತೆ ಇವನಲ್ಲಿ ಇದೆಯಾ ನೋಡಬೇಕು. ಎಷ್ಟೇ ನಿನ್ನ ಹತ್ರ ಹಣ ಇದ್ದರೂ ಕೂಡ ಖಂಡಿತ ಕೊಡಬೇಡಿ. ಯಾಕೆ ಅಂದರೆ ಆ ಹಣವನ್ನು ನೀವು ವೃದ್ಧಿ ಮಾಡ್ಕೋಬೇಕು. ಯಾಕೆ ನಿನಗೆ ಹಣ ಗಳಿಸೋಕ್ಕಾಗತ್ತಾ? ಮತ್ತೆ ನೀನು ಹಣ ಗಳಿಸೋ ಸ್ಥಿತಿಯಲ್ಲಿ ಇದೆಯಾ? ಇಲ್ಲ. ಮತ್ತು ಇರೋ ಹಣವನ್ನು ಕಳ್ಕೊಳ್ತೀಯಲ್ಲ, ಕಳ್ಕೋಬೇಡ. ನಿನ್ನಲ್ಲಿ ಎಷ್ಟೇ ಕಡಿಮೆ ಹಣ ಇರಲಿ, ಅದನ್ನು ವೃದ್ಧಿ ಮಾಡಿಕೊಳ್ಳುವುದು ಹೇಗೆ ಎನ್ನುವುದನ್ನು ವಿಚಾರ ಮಾಡು. ಇನ್ನೊಬ್ಬರಿಗೆ ಸಹಾಯ ಮಾಡುವುದರ ಕಡೆಗೆ ವಿಚಾರ ಮಾಡಬೇಡ. ಯಾಕೆ? ಇವತ್ತು ನಿನ್ನ ಹತ್ರ ಕಡಿಮೆ ಹಣ ಇದೆ, ಕಡಿಮೆ ಸಂಪಾದನೆ ಇದೆ, ಅದನ್ನು ವೃದ್ಧಿ ಮಾಡಿಕೊಳ್ಳುವುದರ ಕಡೆಗೆ ಗಮನ ಕೊಡು, ಇನ್ನೊಬ್ಬರಿಗೆ ಸಹಾಯ ಮಾಡುವುದರ ಕಡೆಗಲ್ಲ. ನಿನಗೆ ಇನ್ನೊಬ್ಬರಿಗೆ ಸಹಾಯ ಮಾಡುವ ಯೋಗ್ಯತೆ ಇಲ್ಲ, ಇರುವುದನ್ನು ಕೊಟ್ಟರೆ ಕಳ್ಕತ್ತೀಯ, ಬಿಕಾರಿ ಆಗ್ತೀಯ. ಆದ ಕಾರಣ ಕೊಟ್ಟ ಹಣ ಕೇಳದೆ ಹೋಯಿತು, ಮಾಡಿದ ಹೊಲ ನೋಡದೆ ಹೋಯಿತು. ಅಷ್ಟೇ ಅಲ್ಲ, ಕೊಟ್ಟು ಕಳ್ಕೊಂಡವರು ಲಕ್ಷಾಂತರ ಜನರಿದ್ದಾರೆ ಜಗತ್ತಿನ ಇತಿಹಾಸದಲ್ಲಿ. ಯಾಕೆ ಎಂಬುದಾಗಿ ಹೇಳಿದರೆ, ಈಸ್ಕೊಂಡವರು ದೈನೇಸಿ ಭಾವನೆಯಿಂದ ಬಂದು ಬೇಡ್ತಾರೆ, ತಗೊಂಡೋದ ಮೇಲೆ ನಿಮ್ಮ ಕಡೆ ತಿರುಗಿ ನೋಡೋದಿಲ್ಲ. ಸಂದರ್ಭ ಬಂದರೆ ಅವರೇ ಆಡ್ಕೊಂಡು ನಗ್ತಾರೆ. ಅವ್ರು ಆಡ್ಕೊಂಡು ಹೋಗುವಂಥದ್ದು ಏನು ನಮ್ಮಲ್ಲಿರಲ್ಲ, ಆದರೂ ಆಡಿಕೊಂಡು ಕ್ಯಾಕ ಹಾಕ್ಕೊಂಡು ನಗಲಿಕ್ಕೆ ಸಿದ್ಧಿರ್ತಾರೆ. ಆದ್ದರಿಂದ ನೀನು ಲೋಕದ ಗೊಡವೆಗೆ ಹೋಗಬೇಡ. ಮೊದಲು ನೀನು ಬದುಕೋದನ್ನು ಕಲಿ, ನೀನು ಗಳಿಸೋದನ್ನು ಕಲಿ. ನಾನು ಬದುಕೋದು, ನಾನು ಗಳಿಸೋದು ಅಂದ್ರೇನು? ನಿನ್ನನ್ನು ಬೇರೆಯವರು ಹೇಗೆ ಬಳಸ್ಕೊಳ್ತಾರೆ? ಹಣದಿಂದ ಬಳಸ್ಕೊಳ್ತಾರೆ, ನಿನ್ನ ಸಹಾಯ ಸಮಯವನ್ನು ಬಳಸ್ಕೊಳ್ತಾರೆ, ನಿನ್ನ ಮಾತುಗಳನ್ನು ಬಳಸ್ಕೊಳ್ತಾರೆ, ನಿನ್ನ ದುಡ್ಡನ್ನು ಬಳಸ್ಕೊಳ್ತಾರೆ, ನಿನ್ನ ಸಾಮೀಪ್ಯವನ್ನು ಬಳಸ್ಕೊಳ್ತಾರೆ. ನಿನ್ನಿಂದ ಎಷ್ಟೆಷ್ಟು ಸಾಧ್ಯ ಅಷ್ಟೆಲ್ಲವನ್ನು ಅವ್ರು ಬಳಸ್ಕೊಳ್ತಾರೆ. ಈಗ ನೀನು ಅವ್ರ ಹತ್ರ ಇದ್ದರೆ ಅದೇ ಒಂದು ಬಲ. ನೀನು ಏನು ಕೊಡು ಕೊಡದೇ ಇರು, ಇದನ್ನು ಬೇರೆಯವರೇ ನನಗೆ ಎಂಥವ್ರು ಇದ್ದಾರೆ ನನ್ನ ಜೊತೆ ಅಂತ ಅದನ್ನು ಎಕ್ಸ್ಪೋಸ್ ಮಾಡ್ತಾರೆ. ಎಕ್ಸ್ಪೋಸ್ ಮಾಡಿ ನಿನ್ನ ಇರುವಿಕೆಯನ್ನು ಬೇರೆಯವ್ರಿಗೆ ತಿಳಿಸಿ ಅವರು ಲಾಭ ಮಾಡ್ಕೋತಾರೆ, ನಿನಗೆ ಯಾವುದೇ ಸಹಾಯ ಮಾಡಲ್ಲ.
ಇನ್ನು ನಿನ್ನ ದೈಹಿಕ ಶ್ರಮ, ನೀನು ಗಟ್ಟಿಮುಟ್ಟಾಗಿದ್ದರೆ ನಿನ್ನಿಂದ ಎಲ್ಲ ಕೆಲಸ ಮಾಡಿಸ್ಕೋತಾರೆ, ಪುಕ್ಸಟ್ಟೆ 5 ರೂಪಾಯಿ ಕೊಡೋದಿಲ್ಲ. ಅದಕ್ಕೊಂದು ಕೃತಜ್ಞತೆಯನ್ನು ಹೇಳೋದಿಲ್ಲ. ಕೆಲಸವನ್ನು ತಗೊಂಡ ಮೇಲೆ ಆಯಿತು ಹೋಗು, ಮತ್ತು ನಾಳೆ ಬಾ ಅಂತಾರೆ. ಯಾಕೆ? ಮತ್ತು ನಾಳೆ ಅವ್ರ ಸಹಾಯ ಬೇಕಾಗಿರುತ್ತೆ. ಇದು ಲೋಕ. ನಮ್ಮಿಂದ ಹಣ ಸಹಾಯವನ್ನು ತಗೋತಾರೆ, ನಮ್ಮಿಂದ ದೇಹ ಶ್ರಮವನ್ನು ತಗೋತಾರೆ, ನಮ್ಮಿಂದ ಮಾತಿನ ಸಹಾಯವನ್ನು ತಗೋತಾರೆ, ನಮ್ಮಿಂದ ಒಳ್ಳೆ ಮಾತುಗಳನ್ನು ಬೇರೆಯವರಿಂದ ಮಾತಾಡಿಸ್ತಾರೆ. ಅವ್ರ ಬಗ್ಗೆ, ನನ್ನ ಬಗ್ಗೆ ನೀ ಹೇಳು, ಅವ್ರಿಗೆ ಹೇಳು, ಅವ್ರಿಗೆ ಹೇಳು, ಅವ್ರಿಗೆ ಹೇಳು ಅಂತ ಹೇಳಿಸ್ತಾರೆ. ಒಳ್ಳೆ ಮಾತುಗಳನ್ನು ಹೇಳಿ ಅವ್ರು ಲಾಭ ಮಾಡಿಕೊಡ್ತಾರೆ. ಆದರೆ ಅವ್ರು ಲಾಭ ಮಾಡ್ಕೊಂಡು ಮ್ಯಾಲೆ ಹೋಗ್ತಾರೆ, ನಿನಗೆ ಯಾವುದೇ ಸಹಾಯ ಅವ್ರು ಮಾಡಲ್ಲ. ಅಂದರೆ ನಿನ್ನ ಮಾತಿನ ಸಹಾಯವನ್ನು ತಗೋತಾರೆ. ನಂತರ ನೀನು ಮೌನವಾಗಿರ್ಬೋದು, ಸುಮ್ಮನೆ ಜೊತೆಲಿರು. ನೀನು ಜೊತೆಲಿದ್ರು ಅವ್ರಿಗೊಂದು ಶಕ್ತಿ ಅಲ್ವೇ? ಈಗ ನನ್ನ ಜೊತೆಯಲ್ಲಿ ಅವ್ರು ಏನೋ ಮಾಡದೆ 100 ಜನ ನನ್ನ ಜೊತೆಯಲ್ಲಿದ್ದರೆ ಅದೊಂದು ದೊಡ್ಡ ಬಲ ಅಲ್ವಾ? ಅವ್ರೇನೂ ಮಾತಾಡೋದೇ ಬೇಡ, ನಾ ಎಲ್ಲಿ ಹೋದರೂ ನನ್ನ ಹಿಂದೆ 100 ಜನ ಬಂದರೆ ನನ್ನಿಂದ ಅವ್ರೇನೂ ನಿರೀಕ್ಷೆ ಮಾಡದೆ ಸುಮ್ಮನೆ ಯಾವಾಗಲೂ ನನ್ನ ಜೊತೆ 100 ಜನರಿದ್ದರೆ ಇದೊಂದು ದೊಡ್ಡ ಬಲ ಅಲ್ವಾ? ನೀನು ಅವ್ರಿಗೆ ಹಣ ಕೊಡಲ್ಲ, ಯಾವುದೇ ಕೊಡಲ್ಲ, ಅವರು ನಿನ್ನ ಜೊತೆ ಮೌನವಾಗಿರ್ತಾರೆ, ನೀ ಹೇಳ್ದಂಗೆ ನಿನ್ನ ಅನುಸರಿಸ್ತಿರ್ತಾರೆ. ಅದನ್ನು ನೋಡಿದ್ರೆ ಜನ ಏನು ಮಾಡ್ತಾರೆ, ಇವನಿಗೆ ಬಲ ಭಾಳ ಇದೆ ಅಂತ ಅಂತದೆ ಅಂತೀರಿ ನೀವು. ಲೋಕ ನಮ್ಮಿಂದ ಹಣದ ಸಹಾಯವನ್ನು ತಗೊಳ್ಳುತ್ತೆ, ನಮ್ಮಿಂದ ದೇಹ ಸಹಾಯ, ಶ್ರಮದ ಸಹಾಯವನ್ನು ತಗೊಳ್ಳುತ್ತೆ, ಮಾತಿನ ಸಹಾಯವನ್ನು ತಗೊಳ್ಳುತ್ತೆ, ಸಾಮೀಪ್ಯದ ಸಹಾಯವನ್ನು ತಗೊಳ್ಳುತ್ತೆ. ನೀನು ಶಕ್ತಿಯುತನಾಗಿರ್ತೀಯ, ಯೌವನ ಇರುತ್ತಾ, ಆಗ ನಿನ್ನ ಸಹಾಯ ತಗೋತಾರೆ. ಮೀರಿ ನೀನು ವೃದ್ಧಾಪ್ಯಕ್ಕೆ ಬಾ, ಆದರೂ ನಿನ್ನ ಜೊತೆಲಿರು, ನಿನ್ನ ಸಹಾಯ. ನೀನು ಒಳ್ಳೆಯವನಾಗಿದ್ದರೆ ಅದೇ ಅವ್ರಿಗೆ ಸಹಾಯ. ಅಂದ್ರೇನು, ಎಲ್ಲ ರೀತಿಯ ಸಹಾಯವನ್ನು ನಮ್ಮಿಂದ ಇನ್ನೊಬ್ಬರು ತಗೋತಾರೆ, ಆದರೆ ಅವರು ನಿಮ್ಮ ಯಾವುದೇ ರೀತಿಯ ಸಹಾಯವನ್ನು ಮಾಡುವುದಿಲ್ಲ. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ. ನಾವು ಕಷ್ಟಕಾಲದಲ್ಲಿದ್ದಾಗ ಯಾರೂ ನಮ್ಮ ಸಹಾಯಕ್ಕೆ ಬರೋದಿಲ್ಲ ಅಂತೇಳಿ. ನೀವು ಕುರುಕ್ಷೇತ್ರದ ಯುದ್ಧದ ಸಂದರ್ಭವನ್ನು ನೀವೆಲ್ಲ ಗಮನಿಸಿದಿರಿ, ಕೇಳಿದಿರಿ. ಕರ್ಣ ಮತ್ತು ಅರ್ಜುನರಿಗೆ ಯುದ್ಧ ನಡೀತಾ ಇರುತ್ತೆ. ಕರ್ಣನ ರಥ ಯುದ್ಧ ಭೂಮಿಯಲ್ಲಿ ಕೆಸರಲ್ಲಿ ಹೂತೋಗ್ಬಿಡುತ್ತೆ. ಅಂದ ಅರ್ಥ ಏನು? ಮಳೆಗಾಲ ಆದರೂ ಯುದ್ಧ ನಡೀತಾ ಇತ್ತು ಅಂತ ಅರ್ಥ. ಒಂದು ದೊಡ್ಡ ಗ್ರೌಂಡ್ ಬಯಲಿನಲ್ಲಿ ಯುದ್ಧ ನಡೀತಾ ಇತ್ತು, ಮಳೆ ಸುರಿತಾನೇ ಇದೆ. ಮಳೆ ಸುರಿತಾನೇ ಇದ್ರೂ ನಿರಂತರ ಯುದ್ಧ ನಡೀತಾನೇ ಇದೆ ರಾಜ್ಯ ಗೆಲ್ಲುವಕ್ಕಾಗಿ ಅಂತ ಅರ್ಥ. ಅಂಥ ಸಂದರ್ಭದಲ್ಲಿ ಕೃಷ್ಣನ ಸಾರಥಿ ಶಲ್ಯ, ಅವನು ನೀನು ಸಾರಥಿಯಾಗಿರಲ್ಲ ಅಂತ ಅವನು ಹೊರ್ಟೋಗ್ತಾನೆ.
ಚಕ್ರ ರಥದಲ್ಲಿ ಹೂತೋಗಿದೆ, ರಥವನ್ನು ನಡೆಸೋದಕ್ಕೆ ಸಾರಥಿ ಇಲ್ಲ, ಯುದ್ಧ ಮಾಡಬೇಕು. ಅವರು ಎದುರಿಗಿರ್ತಕ್ಕಂಥವ್ರು ಪ್ರಬಲರು, ಅವರಲ್ಲಿ ಎಲ್ಲ ರೀತಿಯ ಬಲಗಳಿದೆ, ನೀನು ಯಾವ ರೀತಿಯ ಬಲನೂ ಇಲ್ಲ. ಆದರೂ ನೀನೇನು ಮಾಡ್ತೀಯ, ರಥ ಮುಂದೋಗೋದಲ್ಲ ಅಂತೇಳಿ ಚಕ್ರನ ಮೇಲೆ ಎತ್ತಕ್ಕೆ ಹೋಗ್ತೀಯ. ಯಾಕೆ ಹೂತ್ಕೊಂಡ್ಬಿಟ್ಟಿದೆ, ಕುದುರೆಗಳು ರಥವನ್ನು ಎಳೆಯಲ್ಲ. ನೀನು ಚಕ್ರವನ್ನು ಮೇಲೆ ಎತ್ತುತ್ತಾ ಇದ್ದಾಗ ಅರ್ಜುನ ಬಾಣವನ್ನು ಕೃಷ್ಣ ಹೊಡಿ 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 ಅಂತಾನೆ. ನೋಡ್ರಿ, ಇವನು ಕೃಷ್ಣ. ಅರ್ಜುನ ಅಂತಾನೆ, ಏ ಚಕ್ರ ರಥದಲ್ಲಿ ಕೆಸರಿನಲ್ಲಿ ಹೂತೋಗಿದೆ ಪಾಪ, ಅವನು ಯುದ್ಧ ಮಾಡ್ತಾ ಇಲ್ಲ, ಅವನು ಚಕ್ರ ಮೇಲೆತ್ತಲಿ, ಅವನು ಬಿಲ್ಲು ಬಾಣ ಹೊಡಿ ಹಿಡೀಲಿ, ಆಗ ನಾನು ಅವನ ಜೊತೆ ಯುದ್ಧ ಮಾಡ್ತೀನಿ ಅಂತ ಅರ್ಜುನ ಅಂತಾನೆ. ಇದು ಕ್ಷತ್ರಿಯ ಧರ್ಮ, ಅವನಿಗೆ ಚೆನ್ನಾಗಿ ಗೊತ್ತು ಕ್ಷತ್ರಿಯ ಧರ್ಮ. ಆದರೆ ಕೃಷ್ಣ ಕುತಂತ್ರಿ, ಮೋಸಗಾರ. ಚಕ್ರ ರಥದಲ್ಲಿ ಹೂತೋಗಿದೆ, ರಥ ಮುಂದೆ ಹೋಗೋದಿಲ್ಲ. ಅಯ್ಯೋ ಮಂಗ ಗೊತ್ತಿಲ್ಲ ನಿನಗೆ, ಹೊಡಿ ಹೊಡೆದತ್ತಕ್ಕೆ ಸಾಯಿಸು. ಯಾಕೆ ಅವನು ಬೇರೆ ಕಡೆ ಹೋಗ್ಬೇಕಾಗಿದೆ, 2 ದಿನ ಸಾರಥಿಯಾಗಿರ್ತಾನೆ ಇವನ ಜೊತೆಯಲ್ಲಿ, ಅದಕ್ಕೆ ಅವನು ಬೇರೆ ಕಡೆ ಹೋಗ್ಬೇಕಾಗಿದೆ. ಅದಕ್ಕಾಗಿ ಮುಗಿಸೋ ಯುದ್ಧ ಮುಗಿಲಿ, ನಾವು ಹೋಗ್ಬೇಕು, ಯುದ್ಧ ಸಾಕತೆಗೆ. ಅವನು ಯುದ್ಧ ಸಾಕಾಗಿದೆ, ಈಗಾಗಲೇ 18 ದಿನ ಯುದ್ಧ ನಡೆದದ, ಅವನು ಹೋಗ್ಬೇಕಾಗಿದೆ ತಮ್ಮ ಊರಿಗೆ, ಅದು ಹೊಡೆದು ಮುಗಿಸೋತಗೆ ಅಂತ ಅವನು ಪ್ರೇರೇಪಣೆ ಮಾಡಿ ಕರ್ಣನನ್ನು ರಥ ಹೂತೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನ ಕೈಯಲ್ಲಿ ಬಿಲ್ಲು ಬಾಣವನ್ನು ಹಿಡಿದಿಲ್ಲ, ಚಕ್ರ ಮೇಲೆತ್ತಿಲ್ಲ, ರಥ ಮುಂದೋಗ್ತಿಲ್ಲ, ಯುದ್ಧ ಮಾಡೋಕ್ಕಿಲ್ಲ ಅಂತ ಸಂದರ್ಭದಲ್ಲಿ ಅರ್ಜುನನ ಕೈಯಲ್ಲಿ ಬಾಣವನ್ನು ಹೊಡೆಸಿ ಕೊಂದಿಸ್ತಾನೆ. ಎಲ್ಲಿ ದೇವರು ಸಹಾಯಕ್ಕೆ ಬರ್ತಾನೆ? ಕರ್ಣನನ್ನು ಸೂರ್ಯಪುತ್ರ ಅಂತ ಹೇಳ್ತಾರೆ. ಎಲ್ಲಿ ಸೂರ್ಯರ ಸಹಾಯಕ್ಕೆ ಬಂದ? ಅವನು ಕುಂತಿ ಮಗ, ಇವನು ಕುಂತಿ ಮಗ. ತಮ್ಮ ಅಣ್ಣನನ್ನೇ ಕೊಂದ, ಆದರೆ ಅವನು ನಮ್ಮ ಅಣ್ಣ ಅಂತ ಅವನು ಗೊತ್ತಿಲ್ಲ. ಅಣ್ಣನಿಗೆ ಇವನು ನನ್ನ ತಮ್ಮ ಅಂತ ಗೊತ್ತಿದೆ. ಆದರೂ ನೋಡಿ, ಜೀವನ ಎಷ್ಟು ಘೋರ ಇರ್ತದಲ್ಲ. ಸ್ವತಃ ಹಿರಿಯ ಅಣ್ಣನನ್ನು ತಮ್ಮನೇ ಕೊಂದು ಹಾಕ್ತಾನೆ. ತಮ್ಮನಿಗೆ ಅವನು ನನ್ನ ಅಣ್ಣ ಅಂತ ಗೊತ್ತಿಲ್ಲ, ಕರ್ಣ ನನ್ನ ಅಣ್ಣ ಅಂತ ಅರ್ಜುನನಿಗೆ ಗೊತ್ತಿಲ್ಲ. ಗೊತ್ತಿದ್ರೆ ಅವನು ಯುದ್ಧನೇ ಮಾಡ್ತಿರಲಿಲ್ಲ, ನೀನೇ ರಾಜ್ಯಭಾರ ಮಾಡು ಅಂತ ಬಿಟ್ಟೋಗ್ಬಿಡ್ತಿದ್ದ. ನೀನು ಹೇಗೂ ದುರ್ಯೋಧನನ ಜೊತೆ ಇದೆಯಾ, ಅವನಿಂದ ರಾಜ್ಯವನ್ನು ತಗೋ, ನಿನ್ನ ತಮ್ಮಂದಿರಾಗಿ ನೀನು ಸೇವೆ ಮಾಡ್ಕೊಂಡಿರ್ತೀವಿ, ನೀನೇ ಧರ್ಮರಾಯನಿಗಿಂತ ದೊಡ್ಡವನು, ನೀನೇ ರಾಜ್ಯಭಾರ ಮಾಡು ಅಂತೇಳಿ ಅವನ ಜೊತೆ ರಾಜ್ಯಭಾರ ಮಾಡ್ತಿದ್ರು. ಯುದ್ಧ ಅಲ್ಲಿ ನಿಂತು ಹೋಗ್ತಿತ್ತು. ಕರ್ಣ ಸಾಯ್ತಾ ಇರಲಿಲ್ಲ, ಇದಾಗ್ತಿರ್ಲಿಲ್ಲ ಯುದ್ಧದಲ್ಲಿ ಇದು ಚಂದ ಅಲ್ವ ಇದಾಗಿದ್ದರೆ. ಕರ್ಣ ಸಾಯ್ತಾ ಇರಲಿಲ್ಲ, ಕರ್ಣ ಸಾಯ್ಬೇಕಾಗಿರಲಿಲ್ಲ. ಆದರೂ ಕರ್ಣನ ಸಾಯಿಸಲಾಗ್ತದ, ಕೊಲ್ಲಲಾಗ್ತದೆ, ಅವನ ಬಗ್ಗೆ ಕೆಟ್ಟ ಕೆಟ್ಟ ವಿಚಾರಗಳನ್ನು ತುಂಬಲಾಗ್ತದೆ ಅಂತ ಕರ್ಣನನ್ನು ಸಾಯಿಸಲಾಗ್ತದೆ. ಕರ್ಣ ಸೂರ್ಯನ ಮಗನಾಗಿದ್ದರು, ಕುಂತಿದೇವಿಯ ಮಗನಾಗಿದ್ದರು, ಕುಂತಿದೇವಿಯ ಇನ್ನೊಬ್ಬ ಮಗ ಸ್ವಂತ ಒಡ ಹುಟ್ಟಿದ ತಮ್ಮ ಕೊಂದು ಹಾಕ್ತಾನೆ. ಇದು ಜೀವನ. ಯಾರ್ಯಾರು ಸಹಾಯ ಮಾಡ್ತಾರ್ರಿ? ಯಾರು ಯಾರಿಗೂ ಸಹಾಯ ಮಾಡುವುದಿಲ್ಲ, ತಿಳ್ಕೊಳ್ಳಿ.
ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಎಂಬುದಾಗಿ ಹೇಳಿದರೆ, ನಾವು ಇನ್ನೊಬ್ಬರಿಂದ ಸಹಾಯವನ್ನು ನಿರೀಕ್ಷೆ ಮಾಡುವುದೇ ತಪ್ಪು. ಆದ ಕಾರಣ ನಾವೇನು ಮಾಡಬೇಕು? ನಾವು ಒಳ್ಳೆಯವರಾಗಿರಬೇಕು. ಒಳ್ಳೆಯ ಗುಣಗಳನ್ನು, ಸನ್ನಡತೆ, ಸದ್ಗುಣಗಳನ್ನು, ಮೃದು ಮಾತು, ಸದ್ಭಕ್ತಿ, ವಿನಯ ಇವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಜೀವನ ಪರ್ಯಂತ ಆರೋಗ್ಯವಂತರಾಗಿರಬೇಕು, ಐಶ್ವರ್ಯವಂತರಾಗಿರಬೇಕು, ಶತಾಯುಷ್ಯವನ್ನು ಪಡ್ಕೋಬೇಕು. ಅದನ್ನೆಲ್ಲ ಪಡ್ಕೋಬೇಕಾದ್ರೆ ಕಡ್ಡಾಯವಾಗಿ ಯೋಗ ಮಾಡಿ, ಧ್ಯಾನ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ, 100 ಸಲ ಹೇಳ್ತೀನಿ, ಯೋಗ ಮಾಡಿ, ಧ್ಯಾನ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ, ಆರೋಗ್ಯವಂತರಾಗಿ, ಶತಾಯುಷಿಗಳಾಗಿ, ಶ್ರೀಮಂತರಾಗಿ, ಐಶ್ವರ್ಯವಂತರಾಗಿ ಸಕಲ ಭೋಗಭಾಗ್ಯಗಳನ್ನು ಪಡೆದುಕೊಳ್ಳಿ. ಸಕಲ ಭೋಗಭಾಗ್ಯ ಅಂದ್ರೇನು? ಸನ್ನಡತೆ, ಮೃದು ಮಾತು, ವಿನಯ, ಸದಾಚಾರ, ಪ್ರೀತಿ. ಎಲ್ಲರನ್ನೂ ಪ್ರೀತಿಸು, ಎಲ್ಲರನ್ನೂ ಗೌರವಿಸು, ಇದೇ ಐಶ್ವರ್ಯ. ದುಡ್ಡು ಐಶ್ವರ್ಯ ಅಲ್ಲ. ಒಂದು ನಗೆ, ಒಂದು ಮುಗುಳು ನಗೆ, ಒಂದು ಒಳ್ಳೆಯ ಪ್ರೀತಿ ಮಾತು, ಮೌನ, ವಿನಯ, ಪ್ರೀತಿ, ಶರಣಾಗತಿ, ಸಹಬಾಳ್ವೆ, ಇದೇ ಐಶ್ವರ್ಯ. ದುಡ್ಡು ಐಶ್ವರ್ಯ ಇಲ್ಲ. ದುಡ್ಡು ಕಳೆದೋಗ್ತದೆ, ಕದ್ಕೊಂಡು ಹೋಗ್ಬಿಡ್ತಾರೆ, ಇನ್ಕಮ್ ಟ್ಯಾಕ್ಸ್ನವ್ರು ರೇಡ್ ಮಾಡ್ತಾರೆ. ಆದರೆ ನಮ್ಮಲ್ಲಿರ್ತದಲ್ಲ ಸದಾಚಾರ, ಸದ್ಗುಣದ ಸಂಪತ್ತು, ಅದನ್ನು ಯಾರೂ ಲೂಟಿ ಮಾಡೋಕ್ಕಾಗಲ್ಲ, ಅದು ಕಳೆದೋಗಲ್ಲ, ಅದು ಜೀವಾತ್ಮನ ಜೊತೆಯಲ್ಲಿ ನಿರಂತರವಾಗಿರ್ತದೆ. ಆದ ಕಾರಣ ಸನ್ನಡತೆ, ಸದ್ಗುಣ, ಸದಾಚಾರ, ಪಾಸಿಟಿವಿಟಿ, ವ್ಯಕ್ತಿತ್ವ ವಿಕಾಸ, ಇದನ್ನು ನಮ್ಮಲ್ಲಿ ಹೆಚ್ಚು ಮಾಡ್ಕೊಳ್ಳಿ, ಇವರು ಅಭಿವೃದ್ಧಿ ಮಾಡ್ಕೊಳ್ಳಿ. ನೆಗೆಟಿವಿಟಿ, ಕೆಟ್ಟ ವಿಚಾರ, ಕೆಟ್ಟ ಆಲೋಚನೆ, ಇನ್ನೊಬ್ಬರಿಗೆ ತೊಂದರೆ ಕೊಡೋದು, ಇನ್ನೊಬ್ಬರನ್ನ ಮಾತಿನಿಂದ, ಮೈಯಿಂದ, ಮನಸ್ಸಿಂದ ನೋಯಿಸೋದು ಬಿಟ್ಬಿಡಿ. ಯಾವ ಕಾರಣಕ್ಕೂ ನಾವು ಇನ್ನೊಬ್ಬರನ್ನು ಮೈ, ಮನ, ಮಾತು ಈ ತ್ರಿವಿಧಗಳಿಂದಲೂ ಇನ್ನೊಬ್ಬರನ್ನು ನಾವು ನೋಯಿಸಬಾರದು, ನೋಯಿಸಬಾರದು, ನೋಯಿಸಬಾರದು. ಸಾಧ್ಯವಾದರೆ ನಮ್ಮ ಮೈ, ಮನ, ಮಾತುಗಳಿಂದ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು. ಯಾವ ಸಂದರ್ಭದಲ್ಲಿಯೂ ನಾವು ಕೆಟ್ಟದ್ದನ್ನು ಮಾಡಬಾರದು. ಅಂಥ ಸಂದರ್ಭ ಬಂದರೆ ಆ ಸ್ಥಳದಿಂದ ಜಾಗ ಖಾಲಿ ಮಾಡಿ. ಇನ್ನೊಬ್ರಿಗೆ ನಮಗೆ ಕೆಟ್ಟದ್ದು ಮಾಡಬೇಕಂತ ಅನಿಸಿದ್ರೆ ಮೌನವಾಗ್ರಿ, ಜಾಗ ಖಾಲಿ ಮಾಡಿರಿ, ದೂರ ಹೋಗ್ಬಿಡ್ರಿ. ಯಾವ ಕಾರಣಕ್ಕೂ ಕೆಟ್ಟದ್ದನ್ನು ಮಾಡಬೇಡ್ರಿ. ನೋಡ್ಕೊಳ್ಳೋ ಒಂದು ದೇವರಿದ್ದಾನೆ, ನೋಡ್ಕೋತಾನೆ. ಯಾವ ಕಾರಣಕ್ಕೂ ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡಬಾರದು. ನಮ್ಮ ಸಹಾಯಕ್ಕೆ ಯಾರೂ ಬರುವುದಿಲ್ಲ. ಅಕ್ಕ ಮಹಾದೇವರು ವಚನದಲ್ಲಿ ಹೇಳ್ತಾರೆ, ಆಪತ್ತಿಗೆ ಸಖಿಯರನ್ನು ನಾನಾರುವನು ಕಾಣೆ.
ಕಷ್ಟ ಕಾಲದಲ್ಲಿ ಯಾವ ಸತಿಯರು ನನ್ನ ಜೊತೆಯಲ್ಲಿ, ಸಖಿಯರು ಗೆಳತಿಯರು ನನ್ನ ಜೊತೆಗಿಲ್ಲ ಅಂತಾರೆ ಅಕ್ಕ ಮಹಾದೇವರು. ಅಂಥ ಮಹಾನ್ ತಪಸ್ವಿ, ಮಹಾನ್ ಗುರು, ವೈರಾಗ್ಯ ಶಿಖೋಮಣಿ, ಅದ್ಭುತವಾದ ಗಾಯಕಿ, ಅದ್ಭುತವಾಗಿ ಹಾಡ್ತಾರೆ, ಲೋಕೋತ್ತರವಾದ ಚಲುವು ಸೌಂದರ್ಯ, ಯೋಗದಿಂದ ಯಾವ ರೋಗವನ್ನು ಬೇಕಾದರೂ ಗುಣ ಮಾಡ್ತಾರೆ. ಅವರಂತಾರೆ, ಆಪತ್ತು ಬಂದರೆ ಆಪತ್ತಿನ ಕಾಲದಲ್ಲಿ ಸಖಿಯರನ್ನು ಯಾರನ್ನೂ ಕಾಣೆ. ಯಾಕೆ? ಅವ್ರ ಚಲುವನ್ನು ನೋಡಿ ರಾಜ ಲಗ್ನ ಮಾಡ್ಕಂತೀನಿ ಅಂತ ಬಂದ. ರಾಜನನ್ನು ಎದುರಾಕೊಳ್ಳೋಕ್ಕೆ ಅವ್ರಿಗೆ ಯಾರಿಗೂ ಧೈರ್ಯ ಇಲ್ಲ. ರಾಜ ಅವನ ಸೈನ್ಯ ಕೊಂದಾಕಿಬಿಡ್ತಾರೆ ಅಂತ ದೂರ ಹೋಗ್ಬಿಟ್ರು. ಆದರೆ ಏಕಾಂಗಿಯಾಗಿ ಅಕ್ಕಮಾದೇವರೇ ರಾಜ ಕೌಶಿಕನನ್ನು ಎದುರಿಸಿದ್ರು. ಈ ಸಾವ ಕೆಡುವ ಗಂಡರನ್ನು ಇದು ವಲಯೊಳಗಿಕ್ಕು ಅಂದರು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗೆ ನಾನೊಲಿದೆ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗೆ ನಾನೊಲಿದೆ, ಕುಲ ಸೀಮೆ ಇಲ್ಲದ ನಿಸ್ಸೀಮ ಚಲುವಂಗೆ ನಾನೊಲಿದೆ, ಭವ ಭಯವಿಲ್ಲದ ನಿಸ್ಸೀಮ ಚಲುವಂಗೆ ನಾನೊಲಿದೆ, ಈ ಸಾವ ಕೆಡುವ ಗಂಡರ ನೊಯ್ದು ಒಲೆಯೊಳಗಿಕ್ಕು. ಎಂಥ ಅದ್ಭುತ ಮಾತಂತ ಸಂದರ್ಭದೊಳಗೆ ರಾಜ ಲಗ್ನ ಮಾಡ್ಕೊತೀನಿ ಅಂತ ಬಂದರೆ ರಾಜ ಕೊತ್ತಂಬರಿ ಬೀಜ ತೆಗೆದುಕೊಂಡು ಇವನು ಮಲಗಿಟ್ಟು ಬಿಡಿ ಅಂದ್ರೆ ಅಕ್ಕ ಮಾದೇವಿ ಏನು ಧೈರ್ಯ, ಏನು ಕೆಚ್ಚಿರ್ಬೇಕಲ್ಲ. ಅವನು ಬರೀತಾನೆ ಮೂರ್ಖ ಕವಿ ಹರಿಹರ ಲಗ್ನ ಆಗೋಯ್ತು ಅಂತ ಬುರುಡೆ, ಅವನಿಗೇನು ಗೊತ್ತು? ಅಕ್ಕ ಮಹಾದೇವರನ್ನು ಯಾರೂ ಲಗ್ನ ಮಾಡ್ಕೊಳಕ್ಕೆ ಬರಲ್ಲ. ಇವತ್ತು ಜನಪದ ಹಾಡುಗಾರರು ಹಳ್ಳಿ ಹಳ್ಳಿಯಲ್ಲಿ ಹಾಡ್ತಾರೆ, ಅಕ್ಕ ಮಹಾದೇವಿ ನೀ ಸಿಕ್ಕಿಲ್ಲವ್ವ ಯಾರಿಗೆ. ಯಾಕೆ ಹಾಡ್ತಾರೆ? ಸುಮ್ಮನೆ ಹಾಡ್ತಾರೇನ? ಅಕ್ಕ ಮಹಾದೇವಿಯಂತ ವೈರಾಗ್ಯ ಶಿಖಾಮಣಿ, ಜ್ಞಾನಿ, ಭಕ್ತಿ, ಜ್ಞಾನ, ವೈರಾಗ್ಯ ಸಾಮಾನ್ಯರಿಗೆ ಅವರನ್ನು ಮುಟ್ಟಲಿಕ್ಕೆ ಆಗುವುದಿಲ್ಲ. ಅವರು ಲೌಕಿಕಕ್ಕೆ ಸಂಸಾರ ಮಾಡಲಿಕ್ಕೆ ಬರ್ತಕ್ಕಂಥವರಲ್ಲ. ಅವರು ಚನ್ನಮಲ್ಲಿಕಾರ್ಜುನನ ಚೆನ್ನೆ. ಚನ್ನಮಲ್ಲಿಕಾರ್ಜುನ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಕಾಲಕ್ಕೆ ಚನ್ನಮಲ್ಲಿಕಾರ್ಜುನ ಕೂಡ ಹೇಳ್ತಾನೆ, ನಿನ್ನನ್ನು ನಾನು ಅನುಭೋಗಿಸಲಿಕ್ಕೆ ಬರುವುದಿಲ್ಲ, ನೀನು ಮಗಳು ಅಂತಾನೆ ಚನ್ನಮಲ್ಲಿಕಾರ್ಜುನ ಕೂಡ. ಭವಗೆಟ್ಟು ಬಂದ ಮಗಳೆಂದು ತೆಗೆದು ಬಿಗಿಯ ಅಪ್ಪಿದಡೆ ಚನ್ನಮಲ್ಲಿಕಾರ್ಜುನನ ಹೃದಯ ಕಮಲದಲ್ಲಿ ಅಡಗಿದೆ. ಚನ್ನಮಲ್ಲಿಕಾರ್ಜುನ ದೇವ ಕೂಡ ಅಕ್ಕ ಮಹಾದೇವರು ನನ್ನ ಮಗಳು ಅಂತೇಳಿ ಮಮತೆ, ಪ್ರೀತಿ, ವಾತ್ಸಲ್ಯ, ಅನುಗ್ರಹ ದೃಷ್ಟಿಯಿಂದ ನೋಡ್ತಾನೆ, ಭೋಗ ದೃಷ್ಟಿಯಿಂದ ನೋಡುವುದಿಲ್ಲ. ಇದು ಅಕ್ಕ ಮಹಾದೇವರ ಭವ್ಯವಾದ ವ್ಯಕ್ತಿತ್ವ, ಭವ್ಯವಾದ ವರ್ಚಸ್ಸು.
ಇಂತಹ ಅಕ್ಕ ಮಹಾದೇವಿಯವರೇ ಆಪತ್ತಿಗೆ ಸಖಿಯರನ್ನು ನಾನಾರುವನು ಕಾಣೆ ಅಂತ ಎದುರಿಸಿದ್ರು, ರಾಜನ್ನ ದೂರ ಮಾಡಿದರು, ಪ್ರಜೆಗಳು ತಿರುಗಿ ಬಿದ್ದರು, ಅಧಿಕಾರದಿಂದ ಅವನನ್ನು ಇಳಿಸಿದರು, ಕಾರಾಗೃಹಕ್ಕೆ ಹಾಕಿಸಿದ್ರು. ಬಿಜ್ಜಳನ ಚಕ್ರವರ್ತಿ ದೂರ ಹೋದ ಕಾಲಕ್ಕೆ ಅವನು ಬೊಮ್ಮಣಯ್ಯ ದಂಡನಾಯಕನನ್ನು ಕಳಿಸಿ ಅವನನ್ನು ಸೆರೆ ಹಿಡಿಸಿ ಅವನು ರಾಜ್ಯಭ್ರಷ್ಟನಾಗಿ ಸೆರೆಗೆ ಹಾಕಿದರು. ರಾಜ್ಯಭ್ರಷ್ಟನಾಗಿ ಜೀವನ ಪರ್ಯಂತ ಅಲ್ಲ ಅವನು. ಅವನು ಎಲ್ಲಿ ಯಾರು ಹತ್ರ ಸೇರಿಸ್ಕೊಳ್ಳಿಲ್ಲ, ಶಾಸನದಲ್ಲಿ ಐತಿದು. ನೋಡಿದರು, ಬಯಸಬಾರದ್ದನ್ನು ಬಯಸಿದರೆ, ಮಹಾತ್ಮರಿಗೆ ಕೇಡನ್ನು ಬಯಸ್ಲಿಕ್ಕೆ ಹೊರಟ್ರೆ, ಅಕ್ಕ ಮಹಾದೇವರನ್ನು ಲಗ್ನ ಮಾಡ್ಕಂತ ನಿಂತ ಬಂದಂಥ ಕೌಶಿಕ ರಾಜ ಜೀವನ ಪರ್ಯಂತ ಭಿಕ್ಷುಕನಾಗಿ ದೇಶಾಂತರ ಅಲದ, ತುತ್ತು ತುತ್ತು ಅನ್ನಕ್ಕೆ ಅವನಿಗೆ ಗತಿ ಇಲ್ಲದಂತಾಯಿತು. ಯಾರು ಅವನನ್ನು ಹತ್ರ ಸೇರಿಸ್ತಿಲ್ಲ. ಮನೆಯಲ್ಲಿ ಮಡದಿ ಮಕ್ಕಳು ಬಂಧುಗಳು ಕೂಡ ಅವನನ್ನು ಹೊರಗೆ ಹಾಕಿದ್ರು. ಪರಸ್ತ್ರೀಯರನ್ನು ಬಯಸಿದರೆ ಏನಾಗುತ್ತದೆ ಅನ್ನತಕ್ಕಂಥದ್ದನ್ನು ಅಕ್ಕ ಮಹಾದೇವರ ಬದುಕು ಮತ್ತು ಶಾಸನಗಳು ಹೇಳುತ್ತದೆ. ಇವತ್ತು ಲೋಕದಲ್ಲಿ ಎಲ್ಲಿ ನೋಡಿದ್ರಲ್ಲಿ ಪರಸ್ತ್ರೀಯರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಹಿಂಸೆ ಆಗ್ತಾನೆ ಇದೆ, ಆಗ್ತಾನೆ ಇದೆ, ದುರಾಚಾರ. ನೀವು ಎಲ್ಲರೂ ಕೂಡ ತಕ್ಕ ಪಾಠವನ್ನು ಆ ಶಕ್ತಿ, ಆ ದಿವ್ಯ ಶಕ್ತಿ ಅನುಗ್ರಹಿಸ್ತದೆ. ಆದ ಕಾರಣ ನೀವು ಇನ್ನೊಬ್ಬರಿಗೆ ಎಂದೂ ಕೆಡುಕನ್ನು ಮಾಡಬೇಡಿ. ಇನ್ನೊಂದು ಜೀವವನ್ನು ಯಾವ ಕಾರಣಕ್ಕೂ ನಾವು ನೋಯಿಸಬಾರದು. ನಮ್ಮ ಈ ಕೈಗಳು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕಿದೆ, ಇನ್ನೊಬ್ಬರನ್ನು ನೋಯಿಸಲಿಕ್ಕಿಲ್ಲ. ನಮ್ಮ ನಾಲಿಗೆ ಇನ್ನೊಬ್ಬರನ್ನು ಪ್ರೀತಿ ಮಾಡಲಿಕ್ಕೆ, ಗೌರವಿಸಲಿಕ್ಕೆ, ಒಳ್ಳೆಯ ಮಾತನಾಡುವುದಕ್ಕಿದೆ, ಇನ್ನೊಬ್ಬರ ಬಗ್ಗೆ ಕೆಟ್ಟ ಮಾತನ್ನು ಆಡುವುದಕ್ಕೆ ಇಲ್ಲ. ಅದನ್ನೇ ಬಸವಣ್ಣನವ್ರ ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ ಅಂತಾರೆ. ನಮ್ಮ ನಾಲಿಗೆಯೊಳಗೆ ಪರಮಾತ್ಮನ ಮಂತ್ರ ತುಂಬಿ ತುಳುಕಾಡಬೇಕಂತಾರೆ. ಇದನ್ನೇ ಓಂ ನಮಃ ಶಿವಾಯ ಎಂಬ ಪದಂ ದಂಡನಾಯಕ ಕೇಶಿರಾಜರು ಹೇಳ್ತಾರೆ. ಕಷ್ಟ ಕಾಲಕ್ಕೆ ಯಾರೂ ಸಹಾಯಕ್ಕೆ ಬರುವುದಿಲ್ಲ, ಇದನ್ನು ಬಸವಣ್ಣನವರು ಕೂಡ ಹೇಳ್ತಾರೆ. ಜೀವನದಲ್ಲಿ ಕಷ್ಟದಲ್ಲಿ ಸಿಕ್ಕಿಕೊಂಡಂಥ ಕಾಲಕ್ಕೆ ಬಸವಣ್ಣನವರಿಗೆ ಕೂಡ ಯಾರೂ ಸಹಾಯಕ್ಕೆ ಬರಲಿಲ್ಲ. ಕೆಸರಲ್ಲಿ ಬಿದ್ದ ಪಶುವಿನಂತೆ ನಾನು ದೆಸೆ ದೆಸೆಗೆ ಬಾಯ ಬಿಡುತ್ತಿದ್ದೆನಯ್ಯ ಅಂತಾರೆ ಕಷ್ಟ ಕಾಲಕ್ಕೆ. ಬಸವಣ್ಣನವರಿಗೆ ಕೂಡ ಕಷ್ಟ ಕಾಲ ಬಂದಿತ್ತು. ಕೆಸರಲ್ಲಿ ಬಿದ್ದ ಪಶುವಿನಂತೆ ನಾನು ದೆಸೆಗೆ ಅಯ್ಯ ಅಯ್ಯ ಎನ್ನುತ್ತಿದ್ದೇನೆ ಅಂತಾರೆ. ಅಂಬಾ ಅಂಬಾ ಎನ್ನುತ್ತಿದ್ದೇನೆ ಅಂತಾರೆ. ಅಕಟಕಟ ಅಯ್ಯ ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಅಯ್ಯ ಎಂದು ಹೊರಲುತ್ತಲಿದ್ದೇನೆ, ಆಗಲೂ ನಿಮ್ಮನ್ನು ಕರೆಯುತ್ತಲಿದ್ದೇನೆ, ಓ ಎನ್ನದೇ ಮೌನವೇ ಕೂಡಲ ಸಂಗಮ ದೇವ.
ಬಸವಣ್ಣನವರು ಅಯ್ಯ ಅಯ್ಯ ಅಂತ ಕೂಡಲ ಸಂಗಮದನ್ನು ಮೊರೆಯಿಟ್ಟರು, ಲಬೋ ಲಬೋ ಅಂತ ಕರೆದರು. ಆಗಲೂ ಮೌನವೇ. ಕೂಡಲ ಸಂಗಮ ದೇವ ಕೂಡ ಸಹಾಯಕ್ಕೆ ಬರಲಿಲ್ಲ, ಬರಲ್ಲ. ಯಾಕೆ? ನಮ್ಮಲ್ಲಿ ಕರ್ಮ ಅವು ಇವು ತುಂಬಿಕೊಂಡಿರ್ತೇವೆ, ಅವನ್ನ ಕಳ್ಕೊಬೇಕಾಗ್ತದೆ. ಆದ ಕಾರಣ ನಾವು ಎಂದೂ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ನಮ್ಮ ಮೈ ಮನ ಮಾತುಗಳಿಂದ ಮಾಡಬಾರದು. ನಮ್ಮ ಮನಸ್ಸಿನಲ್ಲಿಯೂ ಕೂಡ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ನಾವು ಬಯಸಬಾರದು. ನಮ್ಮ ನಾಲಿಗೆಯಿಂದ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾತನಾಡಬಾರದು. ನಮ್ಮ ಕೈ ಕಾಲುಗಳಿಂದ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ನಾವು ಪ್ರತಿಕ್ರಿಯೆ ಮಾಡಬಾರದು. ನಾವು ಜೀವನದಲ್ಲಿ ಉದ್ಧಾರವಾಗಬೇಕಾದರೆ, ನಮಗೆ ದೈವದ ದೇವರ ಸಹಾಯ ಮಾಡಬೇಕು ಅಂದರೆ ನಮ್ಮ ಮೈ ಮನ ಮಾತು ಶುದ್ಧವಾಗಿರಬೇಕು, ನಮ್ಮ ಅಂತರಂಗ ಬಹಿರಂಗ ಶುದ್ಧವಾಗಿರಬೇಕು. ಆಗ ಪರಮಾತ್ಮ ನಮ್ಮ ನೆರವಿಗೆ ಬರ್ತಾನೆ. ಇಲ್ಲದೆ ಹೋದರೆ ನಮ್ಮ ನೆರವಿಗೆ ಬರುವುದಿಲ್ಲ. ಈ ಜೀವನ ಏನಿದೆಯಲ್ಲ, ಇದು ಶರಣಾಗತಿಯ ಪಥ. ನಮ್ಮನ್ನು ನಾವು ಪರಮಾತ್ಮನಿಗೆ ಈಶ್ವರ ಪ್ರಣಿಧಾನ ಕೊಟ್ಕೋಬೇಕು. ಯೋಗ ಏನು ಹೇಳ್ತದೆ, ನಿಯಮ ಏನಪ್ಪ ಅಂತೇಳಿದರೆ ಶರಣಾಗತಿ, ಈಶ್ವರ ಪ್ರಣಿಧಾನ. ನಿನ್ನನ್ನು ನೀನು ಆ ಪರಮಾತ್ಮನಿಗೆ, ಆ ವಿಶ್ವಶಕ್ತಿಗೆ ಕೊಟ್ಕೋ. ಸಹಾಯ ಯಾವಾಗ ಬರ್ತದೆ ಗೊತ್ತಿಲ್ಲ, ನಿರೀಕ್ಷೆ ಮಾಡಬೇಡ. ಆದರೆ ನಿನ್ನಲ್ಲಿ ಶಕ್ತಿ ಇದೆಯಾ? ದೇಹದಲ್ಲಿ ಶಕ್ತಿ ಇದೆಯಾ? ಮಾತಿನಲ್ಲಿ ಶಕ್ತಿ ಇದೆಯಾ? ಮನಸ್ಸಿನಲ್ಲಿ ಶಕ್ತಿ ಇದೆಯಾ? ಬುದ್ಧಿಯಲ್ಲಿ ಶಕ್ತಿ ಇದೆಯಾ? ಜ್ಞಾನದಲ್ಲಿ ಶಕ್ತಿ ಇದೆಯಾ? ದೇವರು ಕೊಟ್ಟಿದ್ದಾನೆ, ಇದನ್ನು ಬಳಸು, ಮುಂದೆ ನುಗ್ಗು, ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ. ಹೀಗೆ ನುಗ್ಗಿ ನಡೆ ಮುಂದ ಕಾಲಕ್ಕೆ ಬೆಳಕು ಸಹಾಯ ನಿನ್ನ ಬದುಕಿಗೆ ಬರ್ತದ, ನಿನ್ನ ಬದುಕು ಅರಳ್ಕೊಳ್ತದೆ. ಜೀವನ ಏನಿದೆಯಲ್ಲ ಅದು ನಿಂತ ನೀರಲ್ಲ, ಜೀವನ ಬದಲಾಗ್ತದೆ, ದೈವದ ನೆರವು ಬರ್ತದ. ನೀನು ಪ್ರಯತ್ನ ಮಾಡು, ಮುನ್ನುಗ್ಗು. ನೀನು ಮುನ್ನುಗ್ಗಿದಂಥ ಕಾಲಕ್ಕೆ ನಿನ್ನ ಬುದ್ಧಿ, ನಿನ್ನ ಜ್ಞಾನ, ನಿನ್ನ ಶಕ್ತಿ, ನೀನು ಅಭಿವೃದ್ಧಿ ಆಗ್ತೀಯ. ಆದ ಕಾರಣ ನಿಂತಲ್ಲೇ ನಿಂತು, ಕುಳಿತಲ್ಲೇ ಕುಳಿತು, ಅತ್ತ ಇತ್ತ ನೋಡುತ್ತಾ ಸಹಾಯ ನೆರವನ್ನು ಬಯಸಬೇಡ. ಕ್ರಿಯಾಶಾಲಿಯಾಗು, ಕ್ರಿಯಾಶಾಲಿಯಾಗು, ಕ್ರಿಯಾಶಾಲಿಯಾಗು. ಅಷ್ಟು ಇದರ ಜೊತೆಗೆ ಯೋಗ ಮಾಡಿ, ಧ್ಯಾನ ಮಾಡಿ, ಆರೋಗ್ಯವಂತರಾಗಿ, ಐಶ್ವರ್ಯವಂತರಾಗಿ, ಶತಾಯುಷಿಗಳಾಗಿ ಎಲ್ಲ ಆ ವಿಶ್ವಶಕ್ತಿಯ ಬಲ ಆಗ ನಿಮ್ಮ ನೆರವಿಗೆ ಬರ್ತದೆ. ಇದುವರೆಗೆ ಯಾರು ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ವಾಟ್ಸಪ್ಪಲ್ಲಿ 20-30 ಹೆಸರುಗಳಿರ್ತವೆ, ಅವರಿಗೆಲ್ಲ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಇದು ನಿಮ್ಮ ಜೀವನದ ಪುಣ್ಯ ಭಾಗ್ಯ. ಈ ಭಾಗ್ಯ ನಿಮಗೆ ಎಂದೂ ಸಿಗೋದಿಲ್ಲ.